ಮೈಸೂರಿನ ಮಣಿಪಾಲ್ ಆಸ್ಪತ್ರೆಯು ಇತ್ತೀಚೆಗೆ ಎಪ್ಪತ್ತೊಂದು ವರ್ಷದ ರೋಗಿಯಲ್ಲಿ ದೊಡ್ಡ ಗಾತ್ರದ ಟ್ಯೂಮರ್ ಥ್ರಂಬಸ್ ಮತ್ತು ಇನ್ಫೀರಿಯರ್ ವೆನಾ ಕ್ಯಾವಾ ಜೊತೆಗೆ ಕಿಡ್ನಿ ಕ್ಯಾನ್ಸರ್ನ ಸಂಕೀರ್ಣ ಪ್ರಕರಣದ ಬಗ್ಗೆ ಜಾಗೃತಿ ಮೂಡಿಸಲು ಪತ್ರಿಕಾಗೋಷ್ಠಿಯನ್ನು ನಡೆಸಿತು. ಈ ಅಪರೂಪದ ಮತ್ತು ಕಷ್ಟಕರವಾದ ಪ್ರಕರಣಕ್ಕೆ ಅನುಭವಿ ತಜ್ಞರ ತಂಡವು ಒಟ್ಟಾಗಿ ಕೆಲಸ ಮಾಡಿ ಆ ಮೂಲಕ ರೋಗಿಗೆ ಹೊಸ ಜೀವನವನ್ನೇ ನೀಡಿದ್ದಾರೆ. ಮೈಸೂರಿನ ಎಪ್ಪತ್ತೊಂದು ವಯಸ್ಸಿನ ಶ್ರೀ ಚಂದ್ರು ಅವರು ಮೂತ್ರದಲ್ಲಿ ರಕ್ತ ಕಾಣಿಸಿಕೊಂಡು ಕಳೆದ ಎರಡು ತಿಂಗಳುಗಳಿಂದ ಸಾಕಷ್ಟು ತೂಕ ಕಳೆದುಕೊಂಡಿದ್ದರಿಂದ ಮೈಸೂರಿನ ಮಣಿಪಾಲ್ ಆಸ್ಪತ್ರೆಯ doctor Dinesh Kumar T P, consultant urology, andrology ಮತ್ತು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಸರ್ಜನ್ ಇವರನ್ನ ಭೇಟಿ ಮಾಡಿದ್ರು. ಅವರು ಅಧಿಕ ರಕ್ತದೊತ್ತಡ ಮತ್ತು ಶ್ವಾಸಕೋಶದ ಕಾಯಿಲೆಯ ಇತಿಹಾಸವನ್ನು ಹೊಂದಿದ್ರು. ಪರೀಕ್ಷೆಯ ಸಂದರ್ಭದಲ್ಲಿ ವೈದ್ಯರು ಅವರ ಬಲಭಾಗದ ಪಾರ್ಶ್ವದಲ್ಲಿ ದೊಡ್ಡ ಗಾತ್ರದ ಟ್ಯೂಮರ್ ಅನ್ನ ಕಂಡುಹಿಡಿದಿದ್ರು. ಅಲ್ಟ್ರಾಸೌಂಡ್ ಮತ್ತು ಸಿಟಿ ಸ್ಕ್ಯಾನ್ಗಳು ಶ್ರೀ ಚಂದ್ರು ಅವರಿಗೆ stage three renal cell carcinoma ಇರುವುದನ್ನು ಗುರುತಿಸಿತು. ಸ್ಕ್ಯಾನ್ಗಳು ಅವರ ಬಲ ಮೂತ್ರಪಿಂಡದ ಮೇಲೆ ಹನ್ನೆರಡು ಸೆಂಟಿಮೀಟರ್ ಟ್ಯೂಮರ್ ಥ್ರಂಬಸ್ ಅನ್ನು ಬಹಿರಂಗಪಡಿಸಿದ್ವು. ಅದು ಬಲ ಮೂತ್ರಪಿಂಡದ ಅಭಿಧಮನಿ ಮತ್ತು ಇನ್ಫೀರಿಯರ್ ವೆನಾ ಕ್ಯಾವಾ ಐವಿಸಿಯಲ್ಲಿ ಬೆಳೆದಿತ್ತು ಮತ್ತು ಕ್ಯಾನ್ಸರ್ ಹತ್ತಿರದ ಆರ್ಥೋ ಲಿಂಫ್ ನೋಡ್ಗಳಿಗೆ ಹರಿದಿತ್ತು. ಶಸ್ತ್ರಚಿಕಿತ್ಸೆಯ ನಂತರ ಶ್ರೀ ಚಂದ್ರು ಒಂದು ದಿನ ಐಸಿಯುನಲ್ಲಿದ್ದರು. ಆಮೇಲೆ ಐದು ದಿನಗಳವರೆಗೆ ಅವರು ಆಸ್ಪತ್ರೆಯ ವಾರ್ಡ್ನಲ್ಲಿ ವೈದ್ಯಕೀಯ ನಿಗಾದಲ್ಲಿದ್ದರು. ತರುವಾಯ ಅವರನ್ನು ಡಿಸ್ಚಾರ್ಜ್ ಮಾಡಲಾಯಿತು. ಅವರ ಹೆಮಟುರಿಯಾವನ್ನು ಗುಣಪಡಿಸಲಾಯಿತು ಮತ್ತು ಇದೀಗ ಅವರು ಉತ್ತಮವಾಗಿ ಚೇತರಿಸಿಕೊಳ್ತಾ ಇದ್ದಾರೆ. ಅವರ ತೂಕವನ್ನು ವಾಪಸ್ ಪಡೆದುಕೊಂಡಿದ್ದಾರೆ ಮತ್ತು ಅವರ ಮೂತ್ರವು ಆರೋಗ್ಯಕರವಾಗಿದೆ. ಶಸ್ತ್ರಚಿಕಿತ್ಸೆಯಾಗಿ ಏಳು ತಿಂಗಳ ನಂತರ ಅವರು ಇನ್ನೂ ಆರೋಗ್ಯವಾಗಿದ್ದಾರೆ ಮತ್ತು ಪಿಇಟಿ ಸ್ಕ್ಯಾನ್ ಯಾವುದೇ ರೆಸಿಡ್ಯುಯಲ್ ಕ್ಯಾನ್ಸರ್ನ ಲಕ್ಷಣಗಳನ್ನು ಕೂಡ ತೋರಿಸ್ತಾ ಇಲ್ಲ. ಈಗ ಶ್ರೀ ಚಂದ್ರು ಅವರು ಕ್ಯಾನ್ಸರ್ ಮರುಕಳಿಸುವ ಅಪಾಯವನ್ನ ತಡೆಗಟ್ಟಲು ಇಮ್ಯುನೋಥೆರಪಿಯನ್ನ ಕೂಡ ತೆಗೆದುಕೊಳ್ತಿದ್ದಾರೆ ಅಂತ ಹೇಳಿದರು.
ಮೂತ್ರದಲ್ಲಿ ರಕ್ತ ಬರ್ತಾ ಇದೆ ಮತ್ತು ತೂಕ ಕಡಿಮೆ ಆಗ್ತಾ ಇದೆ ಅಂತ ನಮ್ಮಲ್ಲಿ ಬಂದಾಗ ನಾವು ಅವ್ರನ್ನ ಪರೀಕ್ಷೆ ಮಾಡಿ ಮತ್ತು ಕೆಲವು ಟೆಸ್ಟ್ಗಳನ್ನು ಮಾಡಿದ್ವಿ. ಟೆಸ್ಟ್ಗಳಂದರೆ ಅಲ್ಟ್ರಾಸೌಂಡ್ ಮಾಡಿದಾಗ ರೈಟ್ ಕಿಡ್ನಿಲಿ ಒಂದು ಗೆಡ್ಡೆ ಇದೆ ಅಂತ ಗೊತ್ತಾಯಿತು. ಸೊ ಅದು ಆ ಗೆಡ್ಡೆ ಯಾವ ಥರ ಗೆಡ್ಡೆ ಅನ್ನೋದಕ್ಕೆ ನಾವು ಖಚಿತಪಡಿಸ್ಕೊಳ್ಳೋಕ್ಕೆ ಸಿ ಟಿ ಯೂರೋಗ್ರಾಮ್ ಟೆಸ್ಟ್ ಮಾಡಿದ್ವಿ. ಸಿ ಟಿ ಸ್ಕ್ಯಾನ್ ಮಾಡೋದ್ರಿಂದ ನಮಗೆ ಅದು ಗೆಡ್ಡೆ ಎಷ್ಟು ದೊಡ್ಡದಿದೆ, ಅದು ಏನಾದ್ರು ಕ್ಯಾನ್ಸರ್ ಗೆಡ್ಡೆನಾ ಮತ್ತು ಅದೆಲ್ಲಾರು ಬೇರೆ ಕಡೆಗೆ ಸ್ಪ್ರೆಡ್ ಆಗಿದೆಯಾ ಅನ್ನೋದು ಗೊತ್ತಾಗತ್ತೆ. ಸೊ ಸಿ ಟಿ ಸ್ಕ್ಯಾನ್ ಮಾಡಿದಾಗ ಇದು ರೈಟ್ ಕಿಡ್ನಿದು ಕ್ಯಾನ್ಸರ್ ಅಂತ ಗೊತ್ತಾಯಿತು. ರೀನಲ್ ಸೆಲ್ ಕಾರ್ಸಿನೋಮಾ ಅಂತೀವಿ ನಾವು. ಅದು ಬರೀ ಕಿಡ್ನಿಗೆ ಅಲ್ಲದೆ ಅದು ಅಲ್ಲಿಂದ ರೀನಲ್ ವೇನಿಂದ ಮುಖಾಂತರ ಒಂದು ಇನ್ಫೀರಿಯರ್ ವೆನಾಕೇವಾ, ಅಂದರೆ ಇದು ಒಂದು ದೊಡ್ಡ ರಕ್ತನಾಳ, ಇದು ವೇನ್ ಅಂತೀವಿ. ಇದು ಕೆಳಹೊಟ್ಟೆ ಮತ್ತು ಕಾಲುಗಳಿಂದ ರಕ್ತವನ್ನು ವಾಪಸ್ ತಗೊಂಡೋಗಿ ಹಾರ್ಟ್ಗೆ ಸೇರಿಸುವಂಥ ಒಂದು ರಕ್ತನಾಳ, ಇದು ಒಂದು ದೊಡ್ಡ ರಕ್ತನಾಳ. ಈ ಕಿಡ್ನಿ ಕ್ಯಾನ್ಸರು ಅಲ್ಲಿವರೆಗೂ ರಕ್ತನಾಳದವರೆಗೂ ಇನ್ಫೀರಿಯರ್ ವಿನಾಕೇವ ಅಂತೀವಿ. ಸೊ ಅಲ್ಲಿವರೆಗೂ ಅದು ಹಬ್ಬಿತ್ತು. ಆ ರಕ್ತನಾಳದ್ದು ಸ್ಟೇಜ್ ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಬರೀ ರೀನಲ್ ವೇನಲ್ಲೇ ಇದ್ದರೆ ಸ್ಟೇಜ್ ಒನ್ ಅಂತೀವಿ, ಅದು ರಕ್ತನಾಳದು ಲಿವರ್ವರೆಗೂ ಹೋಗಿದ್ದರೆ ಸ್ಟೇಜ್ ಟೂ ಅಂತೀವಿ. ಮತ್ತು ಅದು ಲಿವರಿಂದ ಮೇಲೆ ಹೋಗಿ ಹಾರ್ಟ್ವರೆಗೂ ಹೋಗುತ್ತೆ ಕೆಲವು ಸಲ, ರೈಟ್ ಸೈಡ್ ಆಫ್ ಹಾರ್ಟ್ವರೆಗೂ. ಸೊ ಆ ಒಂದು ಕಿಡ್ನಿದು ಟ್ಯೂಮರು ಥ್ರಾಂಬಸ್ಸು, ಕಿಡ್ನಿ ರೀನಲ್ ಸೆಲ್ ಕಾರ್ಸಿನೋಮಾದು ಥ್ರಾಂಬಸ್ಸು ಅಲ್ಲಿವರೆಗೂ ಹೋಗಿತ್ತು. ಅದ್ರ ಜೊತೆಗೆ ಲಿಂಫ್ ನೋಡ್ ಅಂತ ಹೇಳ್ತೀವಿ, ಪಕ್ಕ ಇರುವಂಥ ಒಂದು ಲಿಂಫ್ ಡ್ರೈನೇಜ್ ಮಾಡುವಂಥ ಒಂದು ಲಿಂಫ್ ನೋಡ್ಸ್ಗಳಿರುತ್ತೆ. ಸೊ ಅಲ್ಲಿಗೂ ಹೋಗಿತ್ತು. ಸೊ ಸಿ ಟಿ ಸ್ಕ್ಯಾನ್ ಮಾಡಿದಾಗ ಇದು ಸ್ಟೇಜ್ ತ್ರೀ ಕ್ಯಾನ್ಸರ್ ಅಂತ ಗೊತ್ತಾಯಿತು. ಸ್ಟೇಜ್ ಒನ್ ಅಂದರೆ ಬರೀ ಕಿಡ್ನಿಲೇ ಲೆಸ್ ದೆನ್ ಸೆವೆನ್ ಸೆಂಟಿಮೀಟ್ರ್ ಇದ್ದರೆ ಸ್ಟೇಜ್ ಒನ್ ಅಂತೀವಿ, ಮೋರ್ ದೆನ್ ಸೆವೆನ್ ಸೆಂಟಿಮೀಟರ್ ಇದ್ದರೆ ಸ್ಟೇಜ್ ಟೂ ಅಂತೀವಿ, ಅದು ರಕ್ತನಾಳಕ್ಕೆ ಹೋದಾಗ ಸ್ಟೇಜ್ ತ್ರೀ ಅಂತೀವಿ. ಸೊ ಸ್ಟೇಜ್ ತ್ರೀ ಕ್ಯಾನ್ಸರ್ಗೆ one of the best treatment ಅಂದರೆ ಇದು ಸರ್ಜರಿ ಮಾಡಿ ತೆಗೆಯುವಂಥದ್ದು. ಅದರಿಂದ ಕ್ಯಾನ್ಸರ್ ಬರೋಕ್ಕೆ ಸುಮಾರು ಕಾರಣಗಳಿರುತ್ತೆ. ಸೊ ಇದು ಬಂದಾಗ ನಾವು ತೋರಿಸ್ಕೊಂಡು ಅದಕ್ಕೆ ಯಾವುದೇ ಲಕ್ಷಣಗಳು ಕಾಮನ್ ಆಗಿರೋ ಲಕ್ಷಣಗಳನ್ನ ಫಸ್ಟ್ ಥಿಂಕ್ ಮಾಡಿದ್ರು ಕೆಲವು ಸಲ ಏನೇ ಪ್ರಾಬ್ಲಮ್ ಬಂದರೂ ಡಾಕ್ಟ್ರ್ ಹತ್ರ ಬಂದಾಗ ನಮಗೆ ಗೊತ್ತಿರುತ್ತೆ ಆ ಏಜಲ್ಲಿ ಆ ಒಂದು ತೊಂದರೆ ಬಂದಾಗ ಕಾಮನ್ ಆಗಿರೋ ತೊಂದರೆ ಅಲ್ಲದೆ ಬೇರೆ ಕಾರಣಗಳು ಇರ್ಬೋದಾ. ಫಾರ್ ಎಕ್ಸಾಂಪಲ್, ಈ ಪೇಷಂಟ್ಗೆ ಅವ್ರ ಮನೇಲಿ ಫಸ್ಟು ಹೀಟ್ ಇದೆ, ಉರಿ ಮೂತ್ರ ಇದೆ, ಇನ್ಫೆಕ್ಷನ್ ಆಗಿರ್ಬೋದು ಅಂತ ಸಿಂಪಲಾಗಿ ಅವರೇ ಮನೇಲಿ ರೆಮಿಡಿ ಟ್ರೀಟ್ಮೆಂಟ್ ಮಾಡ್ಕೊಂಡಿದ್ದರು. ಟೂ ಮಂತ್ಸ್ ಆದಮೇಲೆ ಬಂದರು. ಸೊ ವೆಯ್ಟ್ ಎಲ್ಲ ಲೂಸ್ ಆಗಿ ಬ್ಲೀಡಿಂಗ್ ಜಾಸ್ತಿ ಆದಾಗ, ಸೊ ಅರ್ಲಿ ಬಂದರೆ, ಅರ್ಲಿ ಡಿಟೆಕ್ಟ್ ಆದರೆ ಟ್ರೀಟ್ಮೆಂಟು ಈಸಿ, ಕ್ಯೂರೇಟಿವ್ ರೇಟು ಜಾಸ್ತಿ, ಮತ್ತು ಅವ್ರದ್ದು ಲೈಫ್ ಎಕ್ಸ್ಪೆಕ್ಟೆನ್ಸಿನೂ ಜಾಸ್ತಿ ಇರುತ್ತೆ.